ನಮಸ್ಕಾರ ಪ್ರಿಯ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ನಿಮಗಿಷ್ಟವಾದ ವರದಿಗಳನ್ನು ನೋಡಲು ಬೆಲ್ ಐಕಾನ್ ಒತ್ತಿ ನಮ್ಮನ್ನು ಪ್ರೋತ್ಸಾಹಿಸಿ.
Rattala ಗ್ರಾಮದಲ್ಲಿ ಇಲ್ಲ ಚರಂಡಿ ವ್ಯವಸ್ಥೆ, ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿ ಗ್ರಾಮಸ್ಥರು.
ಬರೀ ಮೋಸದ ಕೆಲಸ ನಡೆದು.
ರೋಡ್ ಮಾಡ್ತಾರ ಹೋಗ್ತಾರ. ಈಗ ಗಾಡಿ ಗಾಡಿ ಮೋಟರ್ ಹೊಡೆದು ನೋಡ್ರಿ, ಮನೆ ಈಗ ಬರ್ತದ ರಾಯಿ.
ಯಾರು ಮೆಂಬರ್ಗಳು ಕಿವಿಯಾಗಂತಿಲ್ಲ, PDOಗಳು ಕಿವಿಯಾಗಂತಿಲ್ಲ, ಯಾವ ಆಫೀಸರ್ಗಳು ಇವ್ರನ್ನ ವಿಸಿಟೇ ಕೊಡ್ತಾ ಇಲ್ರಿ ಊರಿಗೆ ಬಂದು.
ಚರಂಡಿ ನೀರು ರಸ್ತೆಗೆ ಹರಿಯುತ್ತಿರೋದು, ಮನೆಯ ಅಕ್ಕಪಕ್ಕದಲ್ಲಿಯೇ ಕಂಡು ಬರ್ತಿರೋ ಕಸ ತಿಪ್ಪೆಯ ರಾಶಿ.
ಅವು ಕಡ್ಡಿ ಕುಳು ಎಲ್ಲ ಕಲ್ಲು ಹಾಕಿ ಆ ಪೂರ ಹತ್ತಿ ಮಾಡಿಬಿಟ್ಟಾರ. ಚರಂಡಿ ಮಾಡಾಕ ವ್ಯವಸ್ಥೆ ಕೊಡವಲ್ರು.
ರೋಡಿಗೆ ಮನೆಗಳು ಕಟ್ಕೊಂಡ್ರ ಆ ಡ್ಯಾಮೇಜ್ ಮಾಡಿ ಆ ಚರಂಡಿಗಳನ್ನು ಕಲ್ಪಿಸ್ಕೊಡ್ಬೇಕು.
ಅಧ್ಯಕ್ಷ ನಮ್ಮೂರ ಅಧ್ಯಕ್ಷನೇ, Rattala ಗ್ರಾಮದ ಅಧ್ಯಕ್ಷನೇ ಅಲ್ಲ. ಇಲ್ಲಿ ಅಧ್ಯಕ್ಷ ಹೇಳಿದ್ರೆ ಅಲ್ಲಿ ಮಾಡ್ತೀವಿ ಇಲ್ಲಿ ಮಾಡ್ತೀವಿ ಅಂತ ಅದೇ ಸಾಕ್ಸೋದು ಬಳಸೋದು ಅಷ್ಟೇ ಕೆಲಸ.
ಎಸ್ ವೀಕ್ಷಕರೇ, ಇದೆಲ್ಲ ಕಂಡು ಬಂದಿದ್ದು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ Rattala ಗ್ರಾಮದಲ್ಲಿ. ಮೊದಲೇ ಇದೀಗ ಮಲೇರಿಯಾ, ಮಾರಕ ಡೆಂಗಿ ಜ್ವರದ ಜೊತೆಗೆ ಸಾಂಕ್ರಾಮಿಕ ರೋಗದ ಭೀತಿ ಆವರಿಸಿದೆ. ಆದರೆ Rattala ಗ್ರಾಮದಲ್ಲಿ ಮಾತ್ರ ನಿತ್ಯ ನರಕ ಯಾತನೆ ಅನುಭವಿಸುತ್ತಿದ್ದಾರೆ ಗ್ರಾಮಸ್ಥರು.
ಇದಕ್ಕೆ ಬರೀ ತಾತ್ಕಾಲಿಕ ಪರಿಹಾರ ಆಗ್ಲಕತ್ತರಿ. ಶಾಶ್ವತ ಪರಿಹಾರ ಅಂದ್ರೆ ಎರಡು ಸೈಡ್ ಚರಂಡಿ ಆಗ್ಬೇಕು, CC road ಆಗ್ಬೇಕು. ಇದೊಂದು ಹಾಸ್ಪಿಟ್ಲ್ ಆದ್ರಿ ಸರ್, ಇಲ್ಲೇ ನೋಡ್ರಿ ಒಂದು ಆಯುಷ್ಮಾನ್ ಹಾಸ್ಪಿಟ್ಲ್ ಆದ್ರಿ. ಹಾಸ್ಪಿಟ್ಲ್ ಮುಂದೆನೆ ಈ ತರ ಇಷ್ಟೆಲ್ಲ ರಾಡಿ ಕೆಸರು, ಇವಾಗಲೇ ಊರಾಗೆಲ್ಲ ಎಲ್ಲ ಡೆಂಗ್ಯೂ ಜ್ವರ ಮಲೇರಿಯಾ ಎಲ್ಲ ಬರ್ತಾ ಇದೆ. ಯಾರು ಮೆಂಬರ್ಗಳು ಕಿವಿಯಾಗ ಹಾಕಂತಿಲ್ಲ, PDOಗಳು ಕಿವಿಯಾಗ ಹಾಕಂತಿಲ್ಲ, ಯಾವ ಆಫೀಸರ್ಗಳು ಇವ್ರನ್ನ ಏನು ವಿಸಿಟೇ ಕೊಡ್ತಾ ಇಲ್ರಿ. ಊರಿಗೆ ಬಂದು ವಿಸಿಟ್ ಕೊಡ್ತಾ ಇಲ್ಲ, ಏನೇನೇನು ಸಮಸ್ಯೆಗಳು ಪರಿಹಾರ ಮಾಡ್ತಾ ಇಲ್ಲ. ಸ್ಕೂಲ್ ಮಕ್ಕಳೆಲ್ಲ ಹಿಂಗೆ ರೀ, ಹಿಂಗೆ ಇದರಲ್ಲೇ ಓಡಾಡ್ತಾರೆ ಸ್ಕೂಲ್ ಮಕ್ಕಳೆಲ್ಲ. ಸ್ವಲ್ಪ ಎಲ್ಲ ನೋಡ್ತಾರೆ, ಎಲ್ಲ ನೋಡ್ಬಿಟ್ಟು ಏನು ಮಾಡ್ತಾ ಇಲ್ರಿ ರೆಸ್ಪಾನ್ಸು. ಮುಂದೆ ಇದು ಇದೇ ಥರನೇ ತಾತ್ಕಾಲಿಕ ಮಾಡಕತ್ತಾರ ಅಂದ್ರೆ ನಾವು ಏನದ ತಾಲೂಕ್ ಪಂಚಾಯತಿ ಹತ್ರ ಹೋಗ್ಬಿಟ್ಟು ನಾವು ಹೋರಾಟ ಮಾಡ್ಬೇಕಂತ ಡಿಸೈಡ್ ಮಾಡಿದ್ವಿ.
ಓಕೆ.
ಸುಮಾರು ವರ್ಷಗಳಿಂದ ಇಲ್ಲಿ ರಸ್ತೆಯ ಮೇಲೆಯೇ ಚರಂಡಿ ನೀರು ಹರಿಯುತ್ತಿದೆ. ಇದಕ್ಕೆ ಮಾತ್ರ ಸಮರ್ಪಕ ಪರಿಹಾರ ಸಿಕ್ತಿಲ್ಲ. ಚರಂಡಿ ನಿರ್ಮಾಣವಾಗದ ಕಾರಣ ಇಂಥದ್ದೊಂದು ಸಮಸ್ಯೆ ಎದುರಾಗಿದೆ. ಇಲ್ಲಿ ರಸ್ತೆ ಒತ್ತುವರಿ ಮಾಡಿದ್ದರಿಂದಲೇ ಇಂತಹ ಸಮಸ್ಯೆ ಎದುರಾಗಿದೆ ಅಂತಿದ್ದಾರೆ ಗ್ರಾಮಸ್ಥರು.
ಚರಂಡಿ ಮಾಡಿವಿ, ಅಲ್ಲಲ್ಲಿ ಬ್ಲಾಕ್ಗಳಾಗ್ಯಾವ. ಚರಂಡಿ ಏನದ ಸಂಪೂರ್ಣ ಚರಂಡಿ ಆಗಿಲ್ಲ, ಅರ್ಧ ಮುರ್ಧ ಆಗ್ಯಾವ. ಅದು ಅರ್ಧ ಮುರ್ಧ ಹೆಂಗಾಗ್ಯಾವ ಅಂದ್ರೆ ಕೆಲವೊಂದು ಕಡೆ ಮಾಡಿವಿ, ಇನ್ನೊಂದು ಕೆಲವೊಂದು ಕಡೆ ಮುಂದಕ್ಕೆ ಮಾಡಕ್ ಬಿಡ್ತಿಲ್ಲ. ಹಂಗಾಗಿ ನೀರು ಅಲ್ಲೇ ಬ್ಲಾಕ್ ಆಗ್ಯಾವ. ಬ್ಲಾಕ್ ಆಗಿ ಕೊಳಚೆ ನೀರಾಗಿ ಇವೆಲ್ಲ ಊರಲ್ಲಿ ಒಂದು ಸ್ವಲ್ಪ ಅಸ್ತವ್ಯಸ್ತ ಆಗ್ಯಾವ. ಅದನ್ನು ಗ್ರಾಮಸ್ಥರು ಸ್ವಲ್ಪ ಸಹಕರಿಸಿದ್ರೆ ಆಗ್ತದೆ. ಇಲ್ಲಾಂದ್ರೆ ನಮ್ಮ ಅಭಿವೃದ್ಧಿ ಅಧಿಕಾರಿಗಳು DCಗೆ ಒಂದು ಮನವಿ ಪತ್ರ ಬರೆದು ಅಲ್ಲಿ ಮ್ಯಾಲಿನಿಂದ ಒಂದು ಒತ್ತಡ ತಂದಿಗೆಸಿಂದ ಅದು ಮನೆ ನಮ್ಮ ಊರಲ್ಲಿ ಯಾರ್ಯಾರು ಅಕ್ರಮವಾಗಿ ರೋಡಿಗೆ ಮನೆಗಳು ಕಟ್ಕೊಂಡ್ರ ಆ ಡೆಮೊಲಿಷ್ ಮಾಡಿಗೆಸಿಂದ ಆ ಚರಂಡಿಗಳನ್ನು ಕಲ್ಪಿಸ್ಕೊಡ್ಬೇಕು.
ಹಸಿ ಅದ್ರಾಗ ರೋಡ್ ಮಾಡ್ತಾರ, ಹೋತಾರ. ಇದೇನಾದ ಗಾಡಿ ಮೋಟ್ರ್ ಸಿಗ ಬಿದ್ದೋನ್ ಈ ತರ ಆಗ್ತದ ರೋಡ್, ಮನಾರ ಆತದ, ದಾಮಿ ಕೊಡ್ಸಿರ ಸಾಯಂಗ ಆತದ. ಏನ್ ಮಾಡ ಇದು ರೋಡ್ ಹಿಂಗ ಸಾಕು, ಆ ಕಡೆ ಈ ಕಡೆ ನೀರು ಹೋಗಂಗಿದ್ದು ಮೊದಲ. ಈಗ ಏನಾದ ತಪ್ಪರಿ ಆದ ದಾಮಿನ ಆತದ, ಗಾಡಿ ಮೋಟ್ರ್ ಹೊಡೆದು ನೋಡಿ ಮನ್ ತುಂಬ ಈಗ ಚಿಡ್ತದ ರಾಡಿ. ಊರಾರ್ಗ ರೋಡ್ ಆದ್ರೆ ನಾವು ರೋಡ್ ಹಾಕಿದ್ರೆ ಮಾಡೋಣ, ಇಲ್ಕಂದ್ರೆ ಇಲ್ಲ. ಇದೆಲ್ಲ ಕೋನಿದ್ದಿದ್ದಲ್ಲ, ಗಾಡಿ ಮೋಟ್ರ್ ಬಂದು ಹೊಡೆದ ನಾವೆಲ್ಲ ರೆಡಿಗೆ ಹೋಗಿ.
ಸರ್ಕಾರ ಒಂದು ಕಡೆ ಚರಂಡಿ ನೀರು ಮತ್ತು ಮನೆಯ ಅಕ್ಕಪಕ್ಕ ಸ್ವಚ್ಛತೆ ಕಾಪಾಡಿ ಅಂತ ಸೂಚನೆ ನೀಡ್ತಿದೆ. ಆದರೆ Rattala ಗ್ರಾಮದಲ್ಲಿ ಇದ್ಯಾವುದೂ ಗಮನಕ್ಕೆ ಇಲ್ಲವೆಂಬಂತೆ ಕಾಣಿಸ್ತಿದೆ. ಈಗಾಗಲೇ ತಾಲೂಕಿನಲ್ಲಿ ಡೆಂಘಿ ಪ್ರಕರಣಗಳು ಹೆಚ್ಚಾಗ್ತಾನೇ ಇವೆ. ಇದರಿಂದ ಗ್ರಾಮಸ್ಥರಲ್ಲಿ ಆತಂಕವೂ ಕಾಡ್ತಿದೆ. ಕೂಡಲೇ ಸಮಸ್ಯೆ ಪರಿಹಾರ ಕಾರ್ಯ ಕೈಗೊಳ್ಳಬೇಕೆಂದು Rattala ಕರವೇ ಗ್ರಾಮ ಘಟಕದ ಅಧ್ಯಕ್ಷ ಆನಂದಸ್ವಾಮಿ ಆಗ್ರಹಿಸಿದ್ದಾರೆ.
ಇದು ಸ್ಕೂಲ್ ಮಕ್ಕಳು ತಿರುಗಾಡೋ ರೋಡ್ ಆದ್ರಿ ಸರ್, ಒಂದಿನಾನು ಸ್ವಚ್ಛತೆನೇ ಇಲ್ಲ. ಇಲ್ಲಿ ಮಕ್ಕಳು ನೀರು ಕುಡಿಯಂತ ನೀರಿದು, ನೀರು ಇದು ಕಲೇಪಿ, ಇದು ರಾಡಿ ಗೊಜ್ಜು ಎಲ್ಲ ಇಲ್ಲಿ ಪೈಪ್ ಹೊಡೆದು ಲೀಕೇಜ್ ಆಗಿ ಇದೇ ನೀರು ಮಕ್ಕಳು ಕುಡಿಬೇಕು. ಹಿಂಗಾದ್ರೆ ಹೆಂಗ್ರಿ ಸರ್ ಇದು? ಊರು PDOಗೆ ಹೇಳಿದೀವಿ, ಗ್ರಾಮ ಪಂಚಾಯತ್ ಅಧ್ಯಕ್ಷಗೆ ಹೇಳಿವಿ, ಮಾಡ್ತೀವಿ ಅಂತಾರ. ಮೊನ್ನೆನೇ ಮಾಡ್ಯಾರ, ವಾರ ಆಗಿಲ್ಲ ಹೊಡೆದೋಗ್ಯದ. ಇದೆಲ್ಲ ಕಲಿತೆ ಕಾಮಗಾರಿಗೆ ಬರೀ ಮೋಸದ ಕೆಲಸನೇ ನಡೆದು. ಇದೇನು ಒಳ್ಳೆ ಕೆಲಸ ಅಂತ ನಡೆದಿಲ್ರಿ ಸರ್. ಇದಕ್ಕೆ ಏನು ಮಾಡಬೇಕು ಹೇಳ್ರಿ ನೀವೇ ಮುಂದಲ್ದು. ಆ ಮಕ್ಕಳು ಸಹ ಒತ್ತೊಂಟ್ರೆ ತಿರುಗಾಡಂಥ ರೋಡು ಇದು, ನೀರು ಕುಡಿಯಂಥ ನೀರು, ಇಂಥ ನೀರು ಹೆಂಗೆ ಕುಡಿಬೇಕ್ರಿ? ಈಗೆಲ್ಲ ಡೆಂಗಿ ಕಾಯಿಲೆ ಅದು ಎಲ್ಲ ಸಾಕಾಗಷ್ಟು ಬಂದದ. ನಾಳೆ ಇದಕ್ಕೆಲ್ಲ ಹೊಣೆ ಯಾರು? ಎಲ್ಲ ಇದಕ್ಕೆ ಏನಾರ ಆದ್ರೆ ಗ್ರಾಮ ಪಂಚಾಯತಿನೇ ಹೊಣೆ.
ಒಂದು 35-40 ಲಕ್ಷ ಚರಂಡಿನ ಇಟ್ಟಿದ್ದೀವಿ ರೀ. ಅದು ಮಾಡಕ್ಕೆ ಹೋದ್ರೆ ಯಾರು ಮನೆಗಳ ಬಲ್ಲಿನೂ ಮಾಡಿಕೊಡವಲ್ರು. ಅವರು ನನ್ನ ಜಾಗ ಅದ, ಈ ಕಡೆ ಬಂದ್ರೆ ನನ್ನ ಜಾಗ ಅದ ಅಂತೇಳಿ ಅವು ಕಟ್ಗೆ ಕುಳ್ಳು ಎಲ್ಲ ಕಲ್ಲು ಗಿಲ್ಲು ಹಾಕಿ ಆ ಪೂರ ಹತ್ತಿ ಮಾಡಿಬಿಟ್ಟಾರ. ಚರಂಡಿ ಮಾಡೋಕೆ ವ್ಯವಸ್ಥೆ ಕೊಡವಲ್ರು. ನಾವು ರೀ ಎಲ್ಲರೂ ಊರನ್ನಾರು ಗ್ರಾಮಸ್ಥರು ಸರ್ಕಾರ ಮಾಡಿದ್ರೆ ಮಾಡ್ಬೋದು ರೀ. ಇದು ಹಿಂಗೆ ಮಾಡಂಬ್ರಿ ಅಂತ ಕೇಸಿ ಎಲ್ಲರೂ ಒಪ್ಪಿಗೆಯಿಂದ ಮಾಡಿದ್ರೆ ಮಾಡ್ಬೋದು ಏನು.
ಒಬ್ರು ಮಾಡನಾರು, ಒಬ್ರು ಬೇಡನಾರು. ನನ್ನ ಮನೆ ಅದೇ, ಅಲ್ಲಿ ನಮ್ದು ಜಾಗ ಅಲ್ಲಿ ತನ ಅದ, ಅದು ಬಿಟ್ಟು ಮಾಡು, ಅಲ್ಲಿ ಮುಂದೋಗಿ ಮಾಡು, ಹಿಂಗೆ ಮಾಡ್ತಾರ. ಅಲ್ಲಿ ಸಾಲಿ ಬೆಲ್ಲಿದ್ರ ಆ ತಿಪ್ಪಿ ಅಲ್ಲೇ ಮಕ್ಕಳು ಹೋಗಲ್ಲೇ ದಾರಿಗೆ ಹಾಕ್ತಾರ. ನಾಲ್ಕು ನಾಲ್ಕು ಸತಿ ದಬ್ಬುತ್ತೀವಿ ಅವು. ಮತ್ತೆ ದಬ್ಬಿದ್ರೆ ನಾವು ಹೆಂಗಿದ್ವು ಹಂದಿ ಕೋಳಿ ನಾಯಿ ಬಂದು ಕೆದರಿ ಮತ್ತೆ ಅದು ಹೆಂಗಿದ್ದು ದಂಗೆ ಆಗ್ತದ. ಅವ್ರ ತಿಪ್ಪಿಗೆ ಹೇಳಿದ್ರು ತೆಗಿಲಕ್ಕಿಲ್ಲ, ನಿಂದ ಅದನ್ನ ಜಾಗ ಅಂತ ಕೇಳ್ತಾರ. ಅವ್ರ ತಿಪ್ಪಿ ಸರ್ಸಕ್ ಹೋದ್ರೆ ಈ ಟೈಪ್ ಮಾಡ್ತಾರೆ, ಏನು ಮಾಡೋದು.
Rattala ಗ್ರಾಮದಲ್ಲಿ ಅನಾರೋಗ್ಯ ಪ್ರಕರಣಗಳು ಮತ್ತಷ್ಟು ಹೆಚ್ಚಾಗುವ ಮುನ್ನವೇ ಸಂಬಂಧಿಸಿದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕೂಡಲೇ ಇತ್ತ ಗಮನಿಸಬೇಕಿದೆ. Rattala ಗ್ರಾಮದಲ್ಲಿ ಸೂಕ್ತ ಚರಂಡಿ ವ್ಯವಸ್ಥೆ ಮಾಡಬೇಕಾದ ಅವಶ್ಯಕತೆ ಇದೆ. ಜನರ ಸಂಕಷ್ಟಕ್ಕೆ ಸ್ಪಂದಿಸೋ ನೂತನ ಶಾಸಕರು ಕೂಡಲೇ ಇತ್ತ ಗಮನ ಹರಿಸೋ ಅವಶ್ಯಕತೆ ಇದೆ ಅಂತಿದ್ದಾರೆ ಗ್ರಾಮಸ್ಥರು. Venkatesh D Mangihal, news 24 Bharat, Yadgir. ನಮಸ್ಕಾರ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ.